ಚಡಕ್ ಸರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜಿ ಸಿದ್ಧಲಿಂಗೇಶ್ವರ ಮಹಾರಾಜಕ್ಕೆ ಯಲ್ಲ ಲಿಂಗೇಶ್ವರ ಮಹಾರಾಜಕ್ಕೆ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜಕಿ ಸಾಧು ಸಂತ ಮಹಾರಾಜ್ ಕಿ ಸಾಮಜನ ಪಾರ್ವತೇಶ್ವರ ಹರಾರಾಮೇ ಬನ್ನಿ ಜ್ವರದ ಚಪ್ಪಾಳೆ ತಾಯಿ

ಮಹಾರಾಜಿಗೆಲ್ಲ ಲಿಂಗ ಈಶ್ವರ ಮಹಾರಾಜಿಗೆ ಸಿದ್ದಲಿಂಗ ಈಶ್ವರ ಮಹಾರಾಜಿಗೆ ಶಿವ ನಮ್ ಪಾರ್ವತೆ ಶಿವರ ಮಹಾದೇವ ಇವಾಗ ಬಹಳಷ್ಟು ನಮ್ಮ ಮದುವೆ ಗ್ರಾಮದಲ್ಲಿ ವಿಶೇಷವಾದಂಥ ದಿನ ಇವತ್ತೇನೋ ಭಗವಂತ ನಮಗೆ ಕೂಡಿಸಿಕೊಟ್ಟಿದ್ದಾನೆ ಪರಮ ಪೂಜ್ಯರು ಹರನೆ ನರನ ಅವತಾರ ಧಾರಣ ಮಾಡಿಕೊಂಡು ಸಮಾಧಾನ ವಹಿಸಿರಿ ಸಮಾಧಾನ ವಹಿಸಿರಿ ಒಂದು ಐದು ನಿಮಿಷ ತಾವು ಸಮಾಧಾನ ವಹಿಸಬೇಕು ಇವಾಗ ಸಾಕ್ಷಾತ್ ಭಗವಂತನೇ ಶಿವ ನೋಡಿದಂಥ ಲಕ್ಷ್ಮಣ ದೇವಪ್ಪ ತಳವಾರ ಅವರು ಪೂಜೆಗೆ ಮಾಲಾರ್ಪಣೆ ಮತ್ತು ಶಾಲ ಸನ್ಮಾನ ಒಂದು ಬೆಳ್ಳಿ ಕಡಗನ್ನು ಸನ್ಮಾನ ಮಾಡ್ತಾ ಇದ್ರೆ ಇದರಲ್ಲಿ ಜ್ವರದ ಚಪ್ಪಳೆ ನಮ್ಮ ಲಕ್ಷ್ಮಣ ಅವನ ಹೆಸರಿಂದ ಲಕ್ಷ್ಮಣ ದೇವಪ್ಪ ತಳವಾರ ಸಾಕೇನ ನಮ್ಮ ಮದುರೈ ಗ್ರಾಮದ ಪರಮ ಪೂಜ್ಯ ಮುರುಗೇಂದ್ರಪ್ಪ ಪರಮ ಶಿಷ್ಯರು ಕೂಡ ಏನೋ ಗುರುಗಳ ನಮ್ಮ ಊರಿಗೆ ಬಂದಾರು ಅವರ ದಿವ್ಯ ದರ್ಶನದೊಂದಿಗೆ ಗುರುಗಳ ಮಾಲಾರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅವರಿಗೆ ಆ ಭಗವಂತನ ಆಶೀರ್ವಾದ ಇಲ್ಲ ಅಂತಕೊಂಡು ಈಗ ಯಾರದೇ ಇತ್ತಂದ್ರೂ ನಮ್ಮ ಕಮಿಟಿ ಅವ್ರ ಕಡೆ ಹೇಳಿ ಈಗ ಬಹಳೊಂದು ಒಂದು ವಿಶೇಷ ಏನಪ್ಪಾ ಅಂದ್ರೆ ಗುರುಗಳಿಗಾಗಿ ನಮ್ಮ ತಾಯಂದಿಯರು ಹೋಗ ಸಲ ಆ ತಮ್ಮ ಕೂಲಿ ರೊಕ್ಕ ಒಂದೊಂದು ಸಾವಿರ ರೂಪಾಯಿ ಮೊದಲು ಮಾಡಿ ತೆಗೆದಿಟ್ಟು ಆ ಪುಗೋಳಿಗೆ ಹೋಗ ಸಲ ಸನ್ಮಾನ ಮತ್ತು ಅರ್ಧ ತೊಲಿ ಬಂಗಾರ ಹಾಕಬೇಕಂತ ಇಚ್ಛಾ ಮಾಡಿಕೊಂಡು ಅದು ಏನೋ ಬಹುತೇಕ ಹೋಗ ಸಲ ಅದು ಅವ್ರ ಸಂಕಲ್ಪ ಈಡೇರಿಲ್ಲ ಮತ್ತೆ ಈ ಸಲ ಗುರುಗಳು ಬಂದ್ರೆ ಅದನ್ನ ನಾವು ನಾವು ಅನ್ಕೊಂಡಿದ್ದು ಅದನ್ನ ಪೂಜ್ಯರಿಗೆ ಇಲ್ಲಿ ಯಾರು ಬಿಡಕ್ ಹೋಗ್ಬೇಡ್ರಿ ದಯಮಾಡಿ ಅವರೆಲ್ಲ ಹೆಣ್ಣು ಮಕ್ಕಳು ಕೂಡಿಕೊಂಡು ಮತ್ತೆ ಶ್ರೀಮಠದ ವತಿಯಿಂದ ಆ ಗುರುಗಳಿಗೆ ಒಂದು ಸಣ್ಣ ಒಂದು ಚಿಕ್ಕ ಕಾಣಿಕೆಯನ್ನು ಸಮರ್ಪಣೆ ಮಾಡಿದ್ದಾರೆ ಅವರಿಗೆ ಆ ಮುರುಗೇಂದ್ರಪ್ಪ ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಅವರಿಗೆಲ್ಲರೂ ಜೋರಾದ ಚಪ್ಪಳೆ ತಟ್ಟಬೇಕು ಬಹುತೇಕ ಇವತ್ತು ನಮ್ಮದು ನಂಬುದು ಎಲ್ಲರದು ಸುದೈವ ಏನು ಸುದೈವ ಅಂತ ಕೇಳಿದ್ರೆ ಸಾಕ್ಷಾತ್ ಮುಕ್ಕಣ್ಣ ಶಿವರಾಯಿನೇ ಮುರುಗೇಂದ್ರಪ್ಪಗಳಾಗಿ ಧರಣಿಗೆ ಬಂದ ಆತ್ಮೀ ಬಂಧುಗಳು ಎಲ್ಲರೂ ಜೋರಾಗಿ ಚಪ್ಪಳೆ ತಟ್ಟಬೇಕು ಬಹುತೇಕ ಆ ದೇವರನ್ನ ನಾವು ನೀವು ಯಾರೂ ಕಂಡಿಲ್ಲ ಬಹುತೇಕ ಅದೇ ದೇವರೇ ಈ ದೇವರಾಗಿ ಬಂದು ನಮ್ಮ ಮದರಿ ಗ್ರಾಮದ ಪುಣ್ಯ ಭೂಮಿ ಮಣ್ಣು ತೂಗದಂದ್ರೆ ನಮ್ಮ ಮದರಿ ಗ್ರಾಮ ಇವತ್ತ ಬಂಗಾರ ತೊಟ್ಟಿನ ತೂಗುತ್ತದೆ ಅದಕ್ಕೆ ಆ ಗುರುಗಳ ಪಾದನೆ ಸಾಕ್ಷಿ ಅಂತಕ್ಕಂಥ ಮಾತನ್ನ ತಿಳಿಸಿಕೊಂಡ ಈಗ ತಾವೆಲ್ಲರೂ ಬಹಳಷ್ಟು ಗುರುಗಳ ಒಂದು ಐದು ನಿಮಿಷ ಆಶೀರ್ವಚನ ಮಾಡೋರಿದ್ದಾರೆ ತಮಗೆಲ್ಲರಿಗೆ ಬೋಧನೆ ಮಾಡೋರಿದ್ದಾರೆ ತಾವು ಶಾಂತಿ ಸಮಾಧಾನ ಸಮಭಾವ ಸಮಚಿತ್ತ ಇಟ್ಟುಕೊಂಡು ತಾವು ಆಲಸ್ರಿ ಅಂತಕ್ಕಂಥ ಮಾತನ್ನ ಇವತ್ತಿನವರೆಗೆ ಇವತ್ತ ಏಳನೇ ದಿವಸದ ಪುರಾಣ ಕಾರ್ಯಕ್ರಮ ಅಪ್ಪಂಗ್ಳವರು ಬಹುತೇಕ ಹತ್ಯೆ ತಾರಿಗೆ ಬರ್ತಾರಂತ ಎಲ್ಲರೂ ಪತ್ರಿಕೆದೊಳಗು ಹಾಕಿದ್ರು ಎಲ್ಲ ಕಡೆಗೆ ಘೋಷಣೆ ಮಾಡಿದ್ರು ಆದ್ರೆ ದೇವ್ರುಗಳ ಇಚ್ಛ ನಮ್ ನಮ್ಮ ಡೇಟಿಗೆ ಬರ್ತಾವೇನು ದೇವ್ರು ಅವ್ರ ಡೇಟಿಗೆ ನಾವು ಹೋಗ್ಬೇಕಾಗ್ಯದ ಅದಕ್ಕಾಗಿ ಏನೋ ಗುರುದೇವರು ನಮ್ಮ ಭಕ್ತಕ್ಕೆ ನಮ್ಮ ಭಕ್ತ ಬಳಗಕ್ಕೆ ಏನೋ ದರ್ಶನ ಕೊಡಬೇಕು ಆ ಮಾನವ ಕುಲ ಕೊಟ್ಟು ಉದ್ದಾರಗೋಸ್ಕರವಾಗಿ ಬಂದಿರತಕ್ಕಂಥ ಏನೋ ನಮ್ಮ ನಿಮ್ಮ ಮುಂದೆ ರೋತಕ್ಕ ಅವ್ರು ನೋಡ್ಬೇಕಂತ ಎಷ್ಟೋ ಮಂದಿ ಇನ್ನೂ ತಪ ಮಾಡಗತ್ತಾರ ಕರೆ ಸಿಕ್ಕಿಲ್ಲ ಅಪ್ಪಗಳು ಇವತ್ತು ನಮ್ಮ ಭಕ್ತಿಗಾಗಿ ನಮ್ಮ ಗ್ರಾಮಕ್ಕೆ ಬಂದಾರಂತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಈಗ ಮತ್ತೇನು ವಿಶೇಷ ಕಾರ್ಯಕ್ರಮ ಹಾಂ ಎಲ್ಲಿ ಭಾಳ ಸಂತೋಷ ಇದೆ ಹಲೋ ಹಲೋ ಶ್ರೀ ಕಡ್ಕೋಳು ಮಡವಾಳೇಶ್ವರರ ಪುರಾಣ ಪ್ರವಚನಕಾರರಾದ ಶಾಸ್ತ್ರಿಗಳಾದಂಥ ಚಂದ್ರು ಸ್ವಾಮೀಜಿ ಮುರುಘಾನೂರ ಇವರಿಗೆ ಪೂಜೆಯಿಂದ ಶಾಲ ಮತ್ತು ಮಾಲಾರ್ಪಣೆಯನ್ನು ಸನ್ಮಾನ ನಡೀತಾ ಇದೆ ಜೋರಾದ ಚಪ್ಪಾಳೆ ಅದೇ ರೀತಿಯಾಗಿ ಸಂಗೀತ ಗವಾಯಿಗಳಾದಂಥ ಶ್ರೀ ಹನುಮಂತ ಕುಮಾರ್ ಸೇಡಂ ಸಾಕಿನ್ ಕೊಕ್ಕೊಂದ ಶ್ರೀ ವೀರೇಶ್ವರ ಪುಣ್ಯ ಆಶ್ರಮ ಗದಾಗ ಇವರಿಗೂ ಕೂಡ ಪೂಜ್ಯರಿಂದ ಮಾಲಾರ್ಪಣೆ ಹಾಗೆ ತಬಲ ವಾದಕರಾದಂಥ ಶ್ರೀ ಪದ್ಮರಾಜ ಹೇರೂರು ಸಾಕಿನ್ ಬಿ ಹೇರೂರ ವೀರೇಶ್ವರ ಪುಣ್ಯ ಆಶ್ರಮ ಗದಾಗ ಇವರಿಗೂ ಕೂಡ ಪೂಜ್ಯರಿಂದ ಮಾಲಾರ್ಪಣೆ ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಮಂಜು ಮಲ್ಕಂಗೋಡ್ ಪಾಟೀಲ ಇವರಿಗೆ ನಮ್ಮೂರಿನ ಶ್ರೀಗಳಾದಂತಹ ಶಿವಾನಂದ ಸ್ವಾಮೀಜಿ ಅವರು ಶಾಲಾ ಮತ್ತು ಸನ್ಮಾನ ಪರಮ ಪುಷ್ಯ ಡಾಕ್ಟರ್ ಮುರುಗೇಂದ್ರ ಪಂಗಳವರಿಂದ ನಮ್ಮ ಶಿವಕುಮಾರ್ ಅಪ್ಪಾಜಿ ಅವರಿಗೆ ಸನ್ಮಾನ ಸನ್ಮಾನಿ ಈಗ ಡಾಕ್ಟರ್ ಪರಮ ಪೂಜ್ಯ ಮುರುಗೇಂದ್ರ ಪಂಗಳವರು ತಮಗೆಲ್ಲರಿಗೆ ಕುರುಷದ ಕುರಿತು ಆಶೀರ್ವಚನ ಮಾಡವ್ರದಾರ ತಾವೆಲ್ಲರೂ ನೋಡೋಣ ಎಷ್ಟು ಶಾಂತತೆ ವಹಿಸ್ತೀರಿ ಅಂತಕ್ಕಂಥದ್ದನ್ನ ಸ್ಟ್ಯಾಂಡ್ ಇಲ್ಲ ಇದು ಅಂದ್ರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ ಏಯ್ ಬಿಡಪ್ಪ ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ ಏ ಬಿಡಪ್ಪ ಚಲೋ ಮಾಡ ீ முருகேந்திர ஸ்ரீவாணி அமுல்ல ரத்ன தணி ஸ்ரீ முருகேந்திர ஸ்ரீவாணி அமுல்ல ரத்ன கணி சிந்தல கலையுவ சிந்தாமணி அந்தவ தோரத அங்க தணி ஸ்ரீ முருகேந்திர ஸ்ரீவாணி அமுல்ல ரத்ன கணி ஸ்ரீ முருகேந்திர ஸ்ரீவாணி அமுல்ல ரத்ன ಕಣಿ ಶ್ವೇತೆಯ ಮಾಡಿ ಚಿಂತಾಮಣಿ ತೋರದ ಅಂಗ ಕಣಿ ಶ್ರೀ ಮುರುಗೇಂದ್ರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ ಶಿವ ಸಂಭಜನ ಪಾರ್ವತೇಶ್ವರ ರಮಾರಿ ಕಾಪಾಡಿ ತಿಳಿಯದು ஜீா சர்வபூ சை சைதராவ சை வசதி தராராமா ஜகவில்லா சர்வபா ஜீலா

ਟੇਲੀਏ ਤੋਂ ਨਿੰਨਾ ਮਈਮਾ ਸ਼ਿਵ ਸੱਚੀ ਤਰਾ ਟੇਲੀਏ ਤੋਂ ਨਿੰਨਾ ਮਈਮਾ